ಹಾಯ್, ಹಲೋ, ನಮಸ್ಕಾರ, welcome back to Guru Stories. ಇವತ್ತು ಆಕ್ಚುಲಿ ಫುಲ್ ಬೀಸ್ಟ್ ಮೋಡಲ್ ಇದ್ದಿದ್ದು SRH. ಗುರು, ನನಗೆ ಅರ್ಥನೇ ಆಗ್ತಿಲ್ಲ ಆ ಒಂದು ಬ್ಯಾಟಿಂಗ್ ಲೈನಪ್ ನ ತಡೆಯೋಕೆ ಯಾವ ತರ ಬೌಲಿಂಗ್ ಲೈನಪ್ ಇರಬೇಕು ಅಂತ. ಎಲ್ಲ ವರ್ಲ್ಡ್ ಕ್ಲಾಸ್ ಬೌಲರ್ಸ್ಗೂ ಈ ತರ ಅಟ್ಟಾಡ್ಸ್ಕೊಂಡು ಹೊಡಿತಿರೋದು SRH ಮಾತ್ರ ಹೇಳಕ್ಕೆ ಆಗ್ತಿಲ್ಲ. ಅವ್ರು ಲಾಸ್ಟ್ ಇಯರ್ ಎಲ್ಲಿ ಸ್ಟಾಪ್ ಮಾಡಿದ್ರು ಅಲ್ಲಿಂದನೇ ಕಂಟಿನ್ಯೂ ಮಾಡಿದ್ದಾರೆ ಅಂತ ಹೇಳ್ಬೋದು. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಇನ್ನೂ ಅವ್ರದ್ದು ಬ್ಯಾಟಿಂಗ್ ಲೈನ್ ಸಖತ್ತಾಗಿದೆ. ಅಭಿಷೇಕ್ ಶರ್ಮಾ, ಹೆಡ್ ಅವ್ರ ಜೊತೆ ಈ ವರ್ಷ ಇಶಾನ್ ಕಿಶನ್ ಬೇರೆ ಸೇರ್ಕೊಂಡಿದ್ದಾರೆ. ಆ ಮನುಷ್ಯ ಇಶಾನ್ ಕಿಶನ್ ಅಂತೂ ಇವತ್ತು ಆಡಿದ ಆಟ ಇವತ್ತು ಆಕ್ಚುಲಿ ನಿಜವಾಗ್ಲೂ ಇದೊಂದು BCCIಗೆ ನಾನು ಇದೀನಿ ಅಂತ ಹೇಳ್ತಾ ಇರೋದು. BCCI ಅವ್ರನ್ನ ಪಾಪ ಕಾಂಟ್ರಾಕ್ಟ್ ಅಲ್ಲೇ ತಗೊಂಡಿಲ್ಲ, ಕಾಂಟ್ರಾಕ್ಟ್ ಇಲ್ಲ, ಯಾಕೆ ತಗೊಂಡಿಲ್ಲ ಅನ್ನೋದಕ್ಕೆ ಈ ಒಂದು ಇನ್ನಿಂಗ್ಸ್ ನ ಅವ್ರಿಗೆ ಹೇಳ್ತಾ ಇರೋದು. ಅವ್ರು ಆ ತರ ಬ್ಯಾಟಿಂಗ್ ಆಡಿದ್ದು ಟೋಟಲ್ ಬೀಸ್ಟ್ ಮೋಡು. ಏನ್ ಗುರು, 286 ಹೊಡಿತಾರೆ ಚಿಂದಿ. ಆ ಒಂದು ನಿಜ ನಾನು ಅನ್ಕೊಂಡಿರೋದು ಆಕ್ಚುಲಿ ಅಟ್ಲೀಸ್ಟ್ ನಾನು ಖುಷಿ ಆಗ್ತಿದೆ ಏನಂತಂದ್ರೆ ಇವತ್ತು ಅಟ್ಲೀಸ್ಟ್ ಒಂದು ಹೈಯೆಸ್ಟ್ ಸ್ಕೋರ್ ಇದ್ದಿದ್ದನ್ನ ಸ್ಕೋರ್ನ ಬೀಟ್ ಮಾಡಿ ಇವತ್ತು ಟಾಪ್ ಸ್ಕೋರಿಗೆ ಹೋಗ್ತಾರೆ SR. At least ನಮ್ಮ RCB ಹೆಸರಲ್ಲಿರುವಂತ ಒಂದು ಹೈಯೆಸ್ಟ್ ರನ್ನ ಕನ್ಸಿಡರ್ ಮಾಡಿರೋದು RCB ಇರೋದು. ಲಾಸ್ಟ್ ಇಯರ್ ಹೊಡೆದಿದ್ರು ಅವರೇ, ನಮ್ಮ SRH ಅವರು ಹೊಡೆದಿದ್ರು RCBಗೆ. ಸೊ ಅದೊಂದು ಅಟ್ಲೀಸ್ಟ್ ಈ ವರ್ಷ ಹೋಗುತ್ತೆ ಅಂತ. ಬಟ್ ಆಗಿಲ್ಲ. 286 ರನ್ನು ಕಮ್ಮಿ ಏನಿಲ್ಲ. ಪಾಪ ಅವ್ರು ರಾಜಸ್ಥಾನದವ್ರು ಹೊಡೆದ್ರು 246 ರನ್ನು. ಬಟ್ ಆ ಒಂದು ಬೀಸ್ಟ್ ಮೋಡಲ್ ಹತ್ರ ಬ್ಯಾಟಿಂಗ್ ಆಡಿದ್ದು SRH. ನೀವು ನೋಡಿದ್ರೆ ಸ್ಟಾರ್ಟಿಂಗು ಫಸ್ಟ್ ಓವರ್ ಇಂದಾನೆ, ಫಸ್ಟ್ ಓವರ್ ಸ್ವಲ್ಪ ಸ್ವಿಂಗ್ ಆಯ್ತು, ಯಾರು ಫರ್ಕಿ ಮಾಡಿದ್ದು ಬಿಟ್ರೆ ಎಲ್ಲೂ ಆ ಒಂದು ಕಾಣಿಸ್ಲೇ ಇಲ್ಲ ಎಲ್ಲೂ. ಯಾರು ಕೂಡ ಒಂದು ನಾನು ಇದೀನಿ, ಬೌಲಿಂಗ್ ಮಾಡಕ್ ಬಂದ್ರೆ ನನಗೆ ವಿಕೆಟ್ ಬೀಳುತ್ತೆ ಇಲ್ಲ ನಾನು ಕಂಟ್ರೋಲ್ ಮಾಡ್ತೀನಿ ಅಂತ ಯಾವ ಒಂದು ಬೌಲರ್ ಕೈಲಿ ಇವತ್ತು ಕಂಟ್ರೋಲ್ ಮಾಡಕ್ಕೆ ಆಗಿಲ್ಲ. ಅಷ್ಟು ಚೆನ್ನಾಗಿ SRH batting ಆಡಿದ್ದು. ನಮ್ಗೆ ಆ ಒಂದು ಸ್ಕೋರ್ನ ನೋಡ್ತಾ ಇದ್ರೇನೆ 286 ನ ಆಲ್ಮೋಸ್ಟ್ RR ಅವ್ರು ಬಿಟ್ಬಿಟ್ಟಿದ್ರು. ಎಲ್ಲಿ ಅವರು ಲಾಸ್ಟ್ ಲಾಸ್ಟ್ ಅಲ್ಲಿ ವಿಕೆಟ್ ಕೂಡ ಹೋಯ್ತು SRH, ಅಲ್ಲೇ ಬಿಟ್ಬಿಟ್ರು. ಒಂದು ಸೆಲೆಬ್ರೇಷನ್ ಇರ್ಲಿಲ್ಲ. ಅಷ್ಟು ಒಂದು ಕೀಳು ಮಟ್ಟದ ಬೌಲಿಂಗ್ ಅಂತ ಅಂದ್ರೆ ಅದು ಒಂದು ಹೇಳಕ್ ನನಗೆ ಬೇಜಾರು. ಬಟ್ ಅಷ್ಟು ಒಂದು ಹೀನಾಯವಾಗಿ ಹೊಡೆಸ್ಕೊಂಡಿದ್ದು RR. Starting ಇಂದ ಹಿಡಿದು ಅಭಿಷೇಕ್ ಶರ್ಮಾ ಅವರು ಓಪನಿಂಗು ಹಂಗೆ ಇದೆ. ಅಭಿಷೇಕ್ ಶರ್ಮಾ, ಹೆಡ್ ಆ ಇಬ್ರು ನಾನ್ ಅವ್ರು ಯಾವ್ದೇ ಇರ್ಲಿ ಬೌಲರು ಆರ್ಚರಿಗೆ ಹೊಡೆದಿದ್ದು ಇವತ್ತು ಆಲ್ಮೋಸ್ಟ್ ಪಾಪ 17 ರನ್ ಎಕಾನಮಿ ಇವತ್ತು ಅವ್ರದ್ದು. ಅದು ನನ್ಗೆ ನಂಬಕ್ಕೆ ಆಗ್ತಿಲ್ಲ, ಆರ್ಚರ್ ಬೌಲಿಂಗ್ ಮಾಡಿದ್ದು ಅಂತ ಅನಿಸ್ಬಿಡ್ತು. ಆ ಲೆವೆಲ್ಗೆ ಬ್ಯಾಟಿಂಗ್ ಆಡಿದ್ದು ಹೆಡ್. ಅದಾದ್ಮೇಲೆ ಬಂದ್ರೆ ಒನ್ ಡೌನ್ ಅಗೇನ್ ಇಶಾನ್ ಕಿಶನ್. ಆ ಮನುಷ್ಯ ಟೋಟಲ್ ಅದೇನೋ ಅಂತಾರಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ, ವಾಮನ ಮೂರ್ತಿ ಅಲ್ಟಿಮೇಟ್ ಬ್ಯಾಟಿಂಗ್ ಆಡಿದ್ದು ಕಿಶನ್. ಒಂದು 100 ಬಂದಿದ್ದು ನಿಜವಾಗ್ಲೂ ಫಸ್ಟ್ 100 IPL ಅಲ್ಲಿ ಸಖತ್ತಾಗಿ ಆಡಿದ್ರು. ಅದಾದ್ಮೇಲೆ ಮತ್ತೆ ನಿತೇಶ್ ರೆಡ್ಡಿ, ಅದಾದ್ಮೇಲೆ ಕ್ಲಾಸನ್ನು, ಅದಾದ್ಮೇಲೆ ಆ ಒಂದು ಬೌಲಿಂಗ್ ಬ್ಯಾಟಿಂಗ್ ಏನದು, ಆರ್ಡರ್ ಚೆನ್ನಾಗಿದೆ ನೋಡಕ್ಕೆ. ಅಷ್ಟೊಂದು ಸ್ಟ್ರಾಂಗ್ ಬ್ಯಾಟಿಂಗ್ ಆರ್ಡರ್ ಇರ್ಬೇಕಾದ್ರೆ ಹೆಂಗ್ ಕಂಟ್ರೋಲ್ ಮಾಡೋದಂತ ನಮ್ಗೆ ಅದೇ ನೆಕ್ಸ್ಟ್ ಯಾರು ನೋಡ್ಬೇಕು. ಇಲ್ಲ ಯಾವ್ದಾದ್ರು ಒಂದು ಚೆನ್ನೈಯೋ ಇಲ್ಲ ಬೆಂಗಳೂರು ಇಲ್ಲ ಮುಂಬೈ ನೋಡೋಣ, ಯಾವ ಒಂದು ಈ ಟೀಮು ಈ ಒಂದು ಬ್ಯಾಟಿಂಗ್ ಆರ್ಡರ್ನ ಕಟ್ಟಾಕುತ್ತೆ ಅಂತ ನೋಡೋಣ. ನಾನು ಚೆನ್ನಾಗಿ ಆಡಿದ್ದು RR ಕಡೆ ಬಂದ್ರೆ ಆಲ್ಮೋಸ್ಟ್ ನಿಮಗೆ ಸಂಜು ಸ್ಯಾಮ್ಸನ್. ಮೋಸ್ಟ್ಲಿ ಅವ್ರ ಕ್ಯಾಪ್ಟನ್ ಅವರೇ ಮಾಡ್ಬೋದಿತ್ತು. ಪರಾಗಿಗೆ ಯಾಕೆ ಕ್ಯಾಪ್ಟನ್ಸಿ ಕೊಟ್ರು ನಂಗೆ ಅರ್ಥನೇ ಆಗ್ತಿಲ್ಲ. ಪಾಪ ಪರಾಗಿಗೆ, ರಿಯಾನ್ ಪರಾಗ್ ಪಾಪ ಒಂಥರ ಹೆಂಗೆ ಸ್ಟ್ಯಾಚು ತರ ನಿಂತ್ಕೊಂಡು ಸುಮ್ಮನೆ ನೋಡಿದ್ದೆ ಆಯ್ತು. ಅವ್ರದ್ದು ತಪ್ಪಿಲ್ಲ, ಅವರು ಸಖತ್ತು ಸಖತ್ ಎಕ್ಸ್ಪೆರಿಮೆಂಟ್ಸ್ ನ ಮಾಡಿದ್ರು. ಅಟ್ಲೀಸ್ಟ್ ಇವರು ನಿತೀಶ್ ರೆಡ್ಡಿಗೂ, ಸಾರಿ, ನಿತೇಶ್ ರಾಣಾಗೂ ಬೌಲಿಂಗ್ ಕೊಟ್ರು. ಸೊ ಏನೇನೋ ಮಾಡಿದ್ರು, ಯಾರ್ಕ್ಗಳನ್ನ ಹಾಕ್ಸಿದ್ರು, ಬೌನ್ಸರ್ಗಳನ್ನ ಹಾಕ್ಸಿದ್ರು, ಬೌನ್ಸರ್ಗಳಿಗೂ ಸಿಕ್ಸ್ ಹೊಡೆದ್ರು ಇಶಾನ್ ಕಿಶನ್. ಹಿಂಗ್ ಇನ್ ಯಾವ ತರ ಕಂಟ್ರೋಲ್ ಮಾಡ್ಬೇಕಂದ್ರೆ ಗೊತ್ತಾಗಿಲ್ಲ. ಇನ್ನು ಈ ಕಡೆ ಸಂಜು ಸ್ಯಾಮ್ಸನ್ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ್ರು. ಮೋಸ್ಟ್ಲಿ ಅವ್ರಿಗೆ ಇಂಜುರಿ ಇತ್ತು ಅನ್ಸುತ್ತೆ, ಸೊ ಹಂಗಾಗಿ ಇವತ್ತು ಕ್ಯಾಪ್ಟನ್ಸಿ ಮಾಡಿಲ್ಲ, ಬಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಆಡಿದ್ರು. ಅದಾದ್ಮೇಲೆ ಮೋಸ್ಟ್ಲಿ ಅವ್ರಿಗೆ ಇಂಜುರಿ ಇತ್ತು ಅನ್ಸುತ್ತೆ, ಸೊ ಇವತ್ತು ಅವರು ಕ್ಯಾಪ್ಟನ್ಸಿ ಮಾಡಕ್ಕಿಲ್ಲ, ಬಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಬ್ಯಾಟಿಂಗ್ ಆಡಿದ್ರು, ಚೆನ್ನಾಗಿ ಆಡಿದ್ರು. ಅವರು ಏನು ಯಾವಾಗ್ಲೂ ಒಂದು ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿ ಆಡ್ತಾರೆ ಬ್ಯಾಟಿಂಗು. ಅದಾದ್ಮೇಲೆ ನೋಡ್ಬೇಕು ನೆಕ್ಸ್ಟ್ ಈ ವರ್ಷ ಹಂಗೆ ಇರುತ್ತಾ ಇಲ್ಲ ಎಂಟೈರ್ ಟೂರ್ನಮೆಂಟ್ ಚೆನ್ನಾಗಿ ಆಡ್ತಾರ ಸಂಜು ಸ್ಯಾಮ್ಸನ್ ಅಂತ. ಅದಾದ್ಮೇಲೆ ಇವತ್ತು ಅಲ್ಟಿಮೇಟ್ ಬ್ಯಾಟಿಂಗ್ ಅಂದ್ರೆ ಧ್ರುವ್ ಜುರೆಲ್ ಸಕ್ಕತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಅವ್ರು ಒಂದೊಂದು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆ ತರ ಒಂದು ಸಿಕ್ಸ್ ನ ಹೊಡಿತಿದ್ರು. ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ಆ ತರ ಸಿಕ್ಸ್ ಹೊಡಿಯಕ್ಕೆ easy, but right hand ultimate ಆಗಿ ಸಿಕ್ಸ್ ಹೊಡೆದಿದ್ದು, ಸಿಕ್ಸ್ ಗಳನ್ನ ಹೊಡಿತಿದ್ದು ಧ್ರುವ್ ಜುರೆಲ್. ಅದಾದ್ಮೇಲೆ ಹಿಟ್ಮೇರ್ ಸ್ವಲ್ಪ ಲಾಸ್ಟ್ ಲಾಸ್ಟ್ ಅಲ್ಲಿ ಕಡಿವಾಣ ಹಾಕಿದ್ರು. ಅದ್ ಬಿಟ್ರೆ ಅವ್ರದ್ದು 6 ವಿಕೆಟ್ ಆಯ್ತು, ಇವ್ರದ್ದು 6 ವಿಕೆಟ್. ಬಟ್ ಬೌಲಿಂಗ್ ಅಲ್ಲಿ ಎರಡ್ ಕಡೆನೂ ಅಂತ ಏನ್ ಬೌಲಿಂಗ್ ಇರಲಿಲ್ಲ. ಬಟ್ ನನಗನ್ಸಿದ್ದು ಇಷ್ಟೇ, ಯಾವ ತರ ಇವ್ರನ್ನ ಕಂಟ್ರೋಲ್ ಮಾಡ್ಬೋದು SRH ನ, ಯಾವ್ದೊಂದು ಯೂನಿಟ್, ಬೌಲಿಂಗ್ ಯೂನಿಟ್ ಇವ್ರನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ನಂಗೆ ಗೊತ್ತಿಲ್ಲ. ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಈ ಒಂದು ಯೂನಿಟ್ ತುಂಬಾ ಸ್ಟ್ರಾಂಗ್ ಇದೆ, ಇವ್ರು ಬಂದ್ರೆ SRH ನ ಏನು ಕಡಿವಾಣ ಹಾಕ್ಬೋದು. ಈ high scoring run rate ಏನಿದೆ ಇವ್ರದ್ದು, ಆಲ್ರೆಡಿ SRH ಈ ತರ ಹೊಡಿತಿದಾರಲ್ಲ, ಇದನ್ನ ಎಲ್ಲಿ ಕಂಟ್ರೋಲ್ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿ. ಯಾವ ಒಂದು ಬೌಲಿಂಗ್ ಅಟ್ಯಾಕ್ SRH ನ ಸ್ಟಾಪ್ ಮಾಡ್ತಾರೆ ಈ ತರ ಸ್ಕೋರ್ ಮಾಡೋದ್ಕಿಂತ ಅಂತ. ಸೊ ಇವತ್ತಿನ ಮ್ಯಾಚು ಇಷ್ಟೇ ಇದ್ದಿದ್ದು, ಇನ್ನೇನಿಲ್ಲ. ಸಿಂಗಲ್ ಹ್ಯಾಂಡೆಡ್ ಮ್ಯಾಚ್. ಅವರು ಫಸ್ಟ್ ಬ್ಯಾಟಿಂಗ್ ಆಡಿದಾಗ ಗೊತ್ತಾಯ್ತು ಆಲ್ಮೋಸ್ಟ್ SRH win ಆಗ್ತಾರೆ ಅಂತ. ನನಗೆ ಆಲ್ರೆಡಿ ಫಸ್ಟ್ ಅವ್ರು ಯಾವಾಗ 6 ಓವರ್ಸ್ ಆಯ್ತು ಆಗ್ಲೇ ಗೊತ್ತಾಯ್ತು ಒನ್ ಸೈಡೆಡ್ ಮ್ಯಾಚ್ ಇದು ಅಂತ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.